মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಹನ್ನೆರಡು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಭಕ್ತರ ಹಾಗೂ ಯುವ ಶಿಷ್ಯರ ಮಧ್ಯೆ ಹುಟ್ಟಿದಂತಹ ವೈಮನಸ್ಯವನ್ನು ಶ್ರೀರಾಮಕೃಷ್ಣರು ಎರಡೂ ಕಡೆಗೂ ಸಮಾಧಾನ ಪಡಿಸ್ತಾ ಸಾಂತ್ವನ ಹೇಳಿದ್ದನ್ನು ಗಮನಿಸಿದ್ವಿ. ಈಗ ಅದರ ಮುಂದುವರೆದ ಭಾಗ. ತಮ್ಮ ಜೀವನದ ಅಂತ್ಯಕ್ಕೆ ಕೆಲವೇ ಕೆಲವು ದಿನ ಉಳಿದಿರೋದನ್ನು ಕಂಡುಕೊಂಡಂತಹ ಶ್ರೀರಾಮಕೃಷ್ಣರು ಇನ್ನಷ್ಟು ಮತ್ತಷ್ಟು ಉತ್ಸಾಹದಿಂದ ಶಿಷ್ಯರಿಗೆ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾರೆ. ಅವರ ವ್ಯಕ್ತಿತ್ವವನ್ನು ತಿದ್ದುತ್ತಾ ಇದ್ದಾರೆ. ಅದರಲ್ಲೂ ನರೇಂದ್ರನನ್ನ ಪ್ರತಿದಿನ ಸಂಜೆಯ ಹೊತ್ತು ತಮ್ಮ ಕೋಣೆಗೆ ಬರಮಾಡಿಕೊಂಡು ಸುಮಾರು ಎರಡು ಮೂರು ಗಂಟೆಗಳ ಕಾಲ ವೈಯಕ್ತಿಕವಾಗಿ ಬೋಧನೆಯನ್ನು ಮಾಡ್ತಿದ್ದಾರೆ. ಹಲವಾರು ಬಗೆಯ ಆಧ್ಯಾತ್ಮಿಕ ಸಾಧನೆಗಳ ಮರ್ಮವನ್ನು ತಿಳಿದುಕೊಳ್ತಿದ್ದಾರೆ. ಜೊತೆ ಜೊತೆಗೆ ಅವನು ಇತರ ಶಿಷ್ಯರನ್ನ ಮುಂದೆ ಹೇಗೆ ನೋಡ್ಕೊಳ್ಬೇಕು, ಸಾಧನೆಯನ್ನು ಹೇಗೆ ಮುಂದುವರಿಸಬೇಕು, ತ್ಯಾಗಮಯ ಜೀವನವನ್ನು ಹೇಗೆ ನಡೆಸಬೇಕು, ಅವ್ರಿಗೆ ಹೇಗೆ ತರಬೇತಿ ಕೊಡಬೇಕು ಅನ್ನೋದನ್ನು ವಿವರಿಸಿ ಹೇಳ್ತಾ ಇದ್ದಾರೆ. ಒಂದು ದಿನ ಶ್ರೀರಾಮಕೃಷ್ಣರು ನರೇಂದ್ರನನ್ನ ಬಿಟ್ಟು ಮತ್ತೆಲ್ಲ ಉಳಿದಂತಹ ಯುವ ಶಿಷ್ಯರನ್ನ ತ್ವರಿತದ ಕರೆ ಕೊಟ್ಟು ಬಳಿಗೆ ಕರೆಸ್ಕೊಂಡ್ರು. ಮುಂದೆ ನೀವು ಯಾವಾಗಲೂ ಕೂಡ ನರೇಂದ್ರನ ಕಡೆಗೆ ವಿಶೇಷ ಗಮನವನ್ನು ಕೊಡಬೇಕಪ್ಪ. ನರೇಂದ್ರನ ಆರೋಗ್ಯಕ್ಕೆ ಅನುಕೂಲತೆಗೆ ಏನೇನು ಮಾಡೋದಕ್ಕೆ ಸಾಧ್ಯವಿದೆಯೋ ಅದೆಲ್ಲದನ್ನ ನೀವು ಮಾಡಬೇಕು ಅಂತ ಸ್ಪಷ್ಟವಾಗಿ ನಿಖರವಾಗಿ ಆದೇಶವನ್ನು ಕೊಟ್ಟರು. ಬಳಿಕ ನರೇಂದ್ರ ಒಬ್ಬನನ್ನೇ ಕರೆದು ಹೇಳ್ತಾರೆ, ಓ ನರೇನ್, ನಾನು ಈ ಹುಡುಗರನ್ನೆಲ್ಲ ನಿನ್ನ ವಶಕ್ಕೆ ಬಿಟ್ಟು ಹೋಗ್ತಿದ್ದೇನೆ. ಅವರೆಲ್ಲರನ್ನೂ ಕೂಡ ಪ್ರೀತಿಯಿಂದ ರಕ್ಷಣೆ ಮಾಡುವಂತಹ ಜವಾಬ್ದಾರಿ ನಿಂದೆ ಅಂತ ನೆನಪಿಸಿದ್ರು. ನರೇಂದ್ರನೇ ನಾಯಕ, ಉಳಿದವರೆಲ್ಲರೂ ಕೂಡ ಅವನನ್ನು ಸರಿಯಾದ ರೀತಿಯಲ್ಲಿ ಅನುಸರಿಸಬೇಕು ಅನ್ನುವಂಥ ಮಾತನ್ನ ಶ್ರೀರಾಮಕೃಷ್ಣರು ಈಗಾಗಲೇ ಹಿಂದೆ ಅನೇಕ ಸಲ ಹೇಳಿದ್ರು. ಆದರೆ ಈ ಸಂದರ್ಭದಲ್ಲಿ ಅದನ್ನೇ ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳ್ತಾ ಇರುವಂಥದ್ದು ಇಲ್ಲೊಂದು ವಿಶೇಷ ಕಾಣಿಸುತ್ತೆ. ಅದೇನು ಅಂತಂದ್ರೆ, ಮರಣಕಾಲದಲ್ಲಿ ಹೇಳಿದಂತಹ ಮಾತುಗಳು ಮನಸ್ಸಿನಲ್ಲಿ ವಿಶೇಷವಾಗಿ ನಿಂತು ಬಿಡತ್ತೆ. ಅಷ್ಟೇ ಅಲ್ಲ, ಮನುಷ್ಯರು ಎಷ್ಟೇ ಒಳ್ಳೆಯವರಾದರೂ ಕೂಡ ಅವರನ್ನು ಒಂದುಗೂಡಿಸಿ ಕೆಲಸ ಮಾಡಿಸೋದು ಸುಲಭವೇನೋ? ಅದರಲ್ಲೂ ದೀರ್ಘಕಾಲದವರೆಗೆ ಅವರೆಲ್ಲರನ್ನ ಒಗ್ಗೂಡಿಸಿ ಒಟ್ಟುಗೂಡಿಸಿ ಇನ್ನಷ್ಟು ಕಷ್ಟದ ಕೆಲಸ ಮಾಡೋದಕ್ಕೆ ಸಾಧ್ಯವೇನೋ? ಅದು ನಿಜವಾಗಿಯೂ ಕಷ್ಟದ ಕೆಲಸ.
ಬುದ್ಧಿವಂತರಾದರೋರು ಒಗ್ಗಟ್ಟಾಗಿರೋದು ಇನ್ನೂ ಕಷ್ಟ. ಅವರೆಲ್ಲ ಒಗ್ಗಟ್ಟಾಗಿದ್ದರೆ ಅವ್ರ ಮೂಲಕ ಮಹತ್ ಕಾರ್ಯಗಳನ್ನು ಸಾಧಿಸೋದು ಆಹ್ ಅಸಂಭವನೀಯ ಅನ್ನೋದನ್ನು ಗಮನಿಸಬೇಕು. ಶ್ರೀರಾಮಕೃಷ್ಣರು ತಮ್ಮ ಅಸಾಮಾನ್ಯ ಜೀವನದ ಮೂಲಕ ಇಡೀ ಜಗತ್ತಿಗೆ ಮಹತ್ತರವಾದಂತಹ ಸಂದೇಶಗಳನ್ನು ಕೊಡ್ತಾ ಜಗತ್ತಿನ ವಿಚಾರಧಾರೆಗೆ ಒಂದು ಹೊಸ ಚೈತನ್ಯವನ್ನು ಕೊಡೋದಕ್ಕೆ ಅಂತಲೇ ಬಂದಿದ್ದಾರೆ. ಈ ಕೆಲಸ ಅವರ ನಿರ್ಯಾಣದ ಬಳಿಕ ನವ ಯುವಕರ ಮೂಲಕವೇ ಆಗಬೇಕು ಅನ್ನೋದು ಸುಸ್ಪಷ್ಟ. ಹಾಗಾಗಿ ಮರಣಶಯ್ಯೆಯಲ್ಲಿ ಇದ್ದಾಗಲೂ ಕೂಡ ಈ ಯುವಕರೆಲ್ಲರನ್ನ ಕರೆಸ್ಕೊಂಡು ಹೇಳ್ತಾ ಇದ್ದಾರೆ ಪ್ರೀತಿಯಿಂದ. ಅವರೆಲ್ಲರ ಅವರೆಲ್ಲ ನರೇಂದ್ರನ ಮುಂದಾಳ್ತನದಲ್ಲಿ ಒಗ್ಗಟ್ಟಾಗಿದ್ದುಕೊಂಡು ಸಂಘವನ್ನು ನಿರ್ಮಿಸಬೇಕು ಅನ್ನುವಂಥದ್ದನ್ನು ಈಗ ಮನದಟ್ಟು ಮಾಡಿಸ್ತಾ ಇದ್ದಾರೆ ಶ್ರೀರಾಮಕೃಷ್ಣರು. ತಮ್ಮ ಜೀವಿತಾವಧಿಯ ಈ ಕೊನೆಯ ದಿನಗಳಲ್ಲೇ ಒಮ್ಮೆ ಶ್ರೀರಾಮಕೃಷ್ಣರು ಇನ್ನೊಂದು ಮುಖ್ಯವಾದ ವಿಷಯವನ್ನು ಹೇಳಿದರು. ಏನದು? ಗಂಟಲು ನೋವಿನಿಂದಾಗಿ ಅವರಿಗೆ ಮಾತನಾಡೋದಕ್ಕೂ ಸಾಧ್ಯವಿರದಂಥ ಪರಿಸ್ಥಿತಿಯಲ್ಲಿ ಒಂದು ದಿನ ನರೇಂದ್ರನನ್ನು ಕರೆದುಕೊಂಡು ತಮ್ಮ ಬಳಿಯಲ್ಲಿ ಕೂರಿಸ್ಕೊಂಡು ಹೇಳ್ತಾರೆ. ಒಂದು ತುಂಡು ಕಾಗದದಲ್ಲಿ ಒಂದು ಚಿತ್ರವನ್ನು ಬರೀತಾರೆ. ಅದರ ಪಕ್ಕದಲ್ಲಿ ನರೇನ್ ಸ್ವದೇಶದಲ್ಲೂ ವಿದೇಶದಲ್ಲೂ ಕೂಡ ಧರ್ಮ ಬೋಧನೆ ಮಾಡ್ತಾನೆ ಅಂತ ಬರೆದು ಸ್ಪಷ್ಟವಾಗಿ ತೋರಿಸಿದ್ರು. ಈ ಚಿತ್ರವನ್ನು, ಅದರ ವಿವರಣೆಯನ್ನು ಗ್ರಂಥದ ಪ್ರಾರಂಭದಲ್ಲೂ ಕೂಡ ನಾವು ಗಮನಿಸಬಹುದಾಗಿದೆ. ಈ ಭವಿಷ್ಯವಾಣಿಯನ್ನು ಕೇಳಿ ಎಲ್ಲರಿಗೂ ಅದೆಷ್ಟು ಆಶ್ಚರ್ಯವಾಗಿರಬೇಕು. ಆದರೆ ನರೇಂದ್ರನಿಗೆ ಇದನ್ನು ಗಮನಿಸಿದಾಗ ತುಂಬ ಸಂಕೋಚ ಆಯಿತು. ಓ ಠಾಕೂರ್, ಏನು ಹೇಳ್ತಾ ಇದ್ದೀರಿ? ನಾನು ಅದನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ ಅಂದ್ಬಿಟ್ಟ. ಆದರೆ ಶ್ರೀರಾಮಕೃಷ್ಣರು ಬೀಳ್ತಾರೇನು, ಮುಗುಳ್ನಗ್ತಾ ಹೇಳ್ತಾರೆ, ನೋಡಪ್ಪ ನರೇನ್, ನೀನೇನು ಮಾತಾಡೋ ಹಾಗಿಲ್ಲ, ನೀನು ಈ ಕೆಲಸವನ್ನು ಮಾಡಲೇಬೇಕಾಗತ್ತೆ ಅಂತ ಅವನಿಗೆ ಸ್ಪಷ್ಟವಾಗಿ ತಿಳಿ ಹೇಳಿದ್ದಾರೆ. ನರೇನ್ ಸ್ವದೇಶದಲ್ಲಿ ಹಾಗೂ ವಿದೇಶದಲ್ಲಿ ಧರ್ಮ ಬೋಧನೆ ಮಾಡ್ತಾನೆ ಅನ್ನೋದನ್ನು ಶ್ರೀರಾಮಕೃಷ್ಣರು ಈಗ ಸ್ಪಷ್ಟವಾಗಿ ತಿಳಿಸ್ತಾ ಇರೋದನ್ನು ನಾವು ಗಮನಿಸಬಹುದು. ಮುಂದಿನದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.